ಒಂಬತ್ತನೇ ತರಗತಿ ವಿಜ್ಞಾನ ವಿಷಯದ ನಮ್ಮ ಸುತ್ತಲಿನ ದ್ರವ್ಯಗಳು ಶುದ್ಧವೇ ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನೆಗಳು ಮತ್ತು ಉತ್ತರಗಳು. ರೋಮನ್ ನಂಬರ್ ಒಂದು, ಬಹು ಆಯ್ಕೆ ಮಾದರಿ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ಕಲಿಲ ಕಣಗಳಿಂದ ಬೆಳಕಿನ ಕಿರಣದ ಚದುರುವಿಕೆ. ಎ. ರಾಮನ್ ಪರಿಣಾಮ, ಬಿ. ಟಿಂಡಾಲ್ ಪರಿಣಾಮ, ಸಿ. ಬ್ರೌನಿಯನ್ ಚಲನೆ, ಡಿ. ಯಾವುದೂ ಅಲ್ಲ. ಉತ್ತರ ಬಿ. ಟಿಂಡಾಲ್ ಪರಿಣಾಮ. ಎರಡು, ಈ ಕೆಳಗಿನವುಗಳಲ್ಲಿ ಯಾವುದು ಭೌತಿಕ ಬದಲಾವಣೆ? ಎ. ಮಂಜುಗಡ್ಡೆ ಕರಗುವಿಕೆ, ಬಿ. ಕಬ್ಬಿಣ ತುಕ್ಕು ಹಿಡಿಯುವಿಕೆ, ಸಿ. ಕಾಗದ ಸುಡುವಿಕೆ, ಡಿ. ಜೀರ್ಣಕ್ರಿಯೆ. ಉತ್ತರ ಎ. ಮಂಜುಗಡ್ಡೆಯ ಕರಗುವಿಕೆ. ಮೂರು, ಈ ಕೆಳಗಿನ ಯಾವುದು ಸಮರೂಪ ಮಿಶ್ರಣ? ಎ. ನೀರಿನಲ್ಲಿ ಮರಳು, ಬಿ. ನೀರಿನಲ್ಲಿ ಆಯಿಲ್, ಸಿ. ನೀರಿನಲ್ಲಿ ಸಕ್ಕರೆ, ಡಿ. ಹಾಲು. ಉತ್ತರ ಸಿ. ನೀರಿನಲ್ಲಿ ಸಕ್ಕರೆ. ಈ ಕೆಳಗಿನ ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು, ಕಲಿಲವೆಂದರೇನು? ಉತ್ತರ: ದ್ರಾವಣ ಮತ್ತು ನಿಲಂಬನೆ ನಡುವಿನ ಮಧ್ಯಂತರ ಸ್ಥಿತಿಯೇ ಕಲಿಲ. ಐದು, ಲೋಹಾಭಗಳು ಎಂದರೇನು? ಉತ್ತರ: ಕೆಲವು ಧಾತುಗಳು ಲೋಹಗಳ ನಡುವೆ ಮಧ್ಯಂತರ ಗುಣಲಕ್ಷಣಗಳನ್ನು ಹೊಂದಿವೆ. ಇವುಗಳನ್ನು ಲೋಹಾಭ ಎನ್ನುವರು. ಆರು, ಸಂಯುಕ್ತ ಎಂದರೇನು? ಉತ್ತರ: ಸಂಯುಕ್ತ ಎಂದರೆ ಎರಡು ಅಥವಾ ಹೆಚ್ಚಿನ ಧಾತು ಕೂಡಿದ ವಸ್ತು. ಈ ಕೆಳಗಿನ ಎರಡು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. ಏಳು, ಉದಾಹರಣೆಗಳೊಂದಿಗೆ ಧಾತುಗಳು ಮತ್ತು ಸಂಯುಕ್ತಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಉತ್ತರ: ಮೂಲ ವಸ್ತುಗಳನ್ನು ಸರಳ ಪದಾರ್ಥಗಳಾಗಿ ವಿಭಜಿಸಲು ಸಾಧ್ಯವಿಲ್ಲ. ಉದಾಹರಣೆ: ತಾಮ್ರ, ಆಮ್ಲಜನಕ, ಕಬ್ಬಿಣ, ಜಲಜನಕ, ಪಾದರಸ ಇತ್ಯಾದಿ. ಸಂಯುಕ್ತ: ಸ್ಥಿರ ಸಂಯೋಜನೆಯನ್ನು ಹೊಂದಿರುವ ಸಂಯುಕ್ತಗಳನ್ನು ರಾಸಾಯನಿಕ ಅಥವಾ ಎಲೆಕ್ಟ್ರೋಕೆಮಿಕಲ್ ಕ್ರಿಯೆಗಳಿಂದ ಅಂಶಗಳಾಗಿ ವಿಭಜಿಸಬಹುದು. ಉದಾಹರಣೆ: ನೀರು, ಮೀಥೇನ್, ಸಕ್ಕರೆ, ಉಪ್ಪು ಇತ್ಯಾದಿ. ಎಂಟು, ಲೋಹಾಭಗಳು ಎಂದರೇನು? ಉದಾಹರಣೆಗಳನ್ನು ನೀಡಿ. ಉತ್ತರ: ಲೋಹಾಭಗಳು ಎರಡು ಅಥವಾ ಹೆಚ್ಚಿನ ಲೋಹಗಳ ಏಕರೂಪ ಮಿಶ್ರಣವಾಗಿದೆ. ಉದಾಹರಣೆಗಳು: ಕಂಚು, ಹಿತ್ತಾಳೆ, ಸ್ಟೇನ್ಲೆಸ್ ಸ್ಟೀಲ್, ಬೆಸುಗೆ ಲೋಹ, ಗನ್ ಮೆಟಲ್, ಜರ್ಮನ್ ಬೆಳ್ಳಿ ಇತ್ಯಾದಿ. ಈ ಕೆಳಗಿನ ಮೂರು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತು, ಕಲಿಲ ದ್ರಾವಣದ ಗುಣಲಕ್ಷಣಗಳು ಯಾವುವು? ಉತ್ತರ: ಕಲಿಲವು ಒಂದು ಅಸಮರೂಪ ಮಿಶ್ರಣ. ಕಲಿಲದ ಕಣಗಳ ಗಾತ್ರವು ಬರಿಗಣ್ಣಿನಿಂದ ಪ್ರತ್ಯೇಕವಾಗಿ ನೋಡಲಾಗದಷ್ಟು ಸಣ್ಣದಾಗಿವೆ. ಕಲೀಲದ ಕಣಗಳು ತಮ್ಮಲ್ಲಿ ಹಾದುಹೋಗುವ ಬೆಳಕಿನ ಕಿರಣಗಳನ್ನು ಚದುರಿಸಿ ಅದರ ಪಥವನ್ನು ಕಾಣುವಂತೆ ಮಾಡುವಷ್ಟು ದೊಡ್ಡದಾಗಿವೆ.
ಕಲೀಲದ ಕಣಗಳು ಸಾಕಷ್ಟು ಸ್ಥಿರವಾಗಿದ್ದು ಅಲುಗಾಡಿಸದೆ ಬಿಟ್ಟರೂ ತಳಸೇರುವುದಿಲ್ಲ. ಸೋಸುಣಿಕೆ ವಿಧಾನದಿಂದ ಅವುಗಳನ್ನು ಮಿಶ್ರಣದಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ. ಆದರೆ ಸೆಂಟ್ರಿಫ್ಯೂಗೇಷನ್ ಎಂಬ ವಿಶೇಷ ತಂತ್ರದಿಂದ ಕಲಿಲ ಕಣಗಳನ್ನು ಬೇರ್ಪಡಿಸಬಹುದು. ಹತ್ತು. ಲೋಹಗಳ ಭೌತ ಗುಣಲಕ್ಷಣಗಳು ಯಾವುವು? ಉತ್ತರ: ಅವು ಹೊಳಪನ್ನು ಹೊಂದಿವೆ. ಅವು ಬೆಳ್ಳಿಯ ಬೂದು ಅಥವಾ ಬಂಗಾರದ ಹಳದಿ ಬಣ್ಣವನ್ನು ಹೊಂದಿವೆ. ಅವು ಹಾಕು ಮತ್ತು ವಿದ್ಯುತ್ ವಾಹಕಗಳು. ಅವು ತನ್ಯ, ಅಂದರೆ ತಂತಿಯಾಗಿ ಎಳೆಯಬಹುದು. ಅವು ಕುಟ್ಯ, ಅಂದರೆ ಬಡಿದು ತೆಳುವಾದ ಹಾಳೆಗಳಾಗಿ ಮಾಡಬಹುದು. ವಿಶಿಷ್ಟ ಲೋಹೀಯ ಶಬ್ದವನ್ನು ಉಂಟುಮಾಡುತ್ತವೆ, ಅಂದರೆ ಬಡಿದಾಗ ಅನುರಣಿತ ನಾದವನ್ನು ಉಂಟುಮಾಡುತ್ತವೆ. ಈ ಕೆಳಗಿನ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. ಹನ್ನೊಂದು. ಎ. ದ್ರಾವಣ, ದ್ರಾವಕ, ದ್ರಾವ್ಯ, ಕರಗಿಸು, ಕರಗಬಲ್ಲ, ಕರಗದ, ಶೋಧಿತ ಮತ್ತು ಶೇಷ ಎಂಬ ಪದಗಳನ್ನು ಬಳಸಿ ಟೀ ತಯಾರಿಸಲು ನೀವು ಬಳಸುವ ಹಂತಗಳನ್ನು ಬರೆಯಿರಿ. ಉತ್ತರ: ಎ. ಒಂದು ಪಾತ್ರೆಯಲ್ಲಿ ಒಂದು ಕಪ್ ಹಾಲನ್ನು ಸೇರಿಸಿ. ಅದು ದ್ರಾವಕವಾಗಿದ್ದು ಅದನ್ನು ಬಿಸಿ ಮಾಡಬೇಕು. ಕುದಿಯುತ್ತಿರುವ ಹಾಲಿಗೆ ಟೀ ಪುಡಿ ಅಥವಾ ಟೀ ಎಲೆಗಳು ಸೇರಿಸಬೇಕು. ಅದು ದ್ರಾವಕವಾಗಿ ಕಾರ್ಯನಿರ್ವಹಿಸುತ್ತದೆ. ಟೀ ಪುಡಿ ಹಾಲಿನಲ್ಲಿ ಕರಗುವುದಿಲ್ಲ. ಸಕ್ಕರೆ ದ್ರಾವ್ಯವಾಗಿದ್ದು ಅದು ದ್ರಾವಕದಲ್ಲಿ ಕರಗುತ್ತದೆ. ಕರಗದ ಟೀ ಪುಡಿ ಶೇಷವಾಗಿ ಉಳಿಯುತ್ತದೆ. ಸಕ್ಕರೆ ಮತ್ತು ಹಾಲು ದ್ರಾವಣ. ಇದನ್ನು ಶೋಧಕವಾಗಿ ಸಂಗ್ರಹಿಸಲಾಗುತ್ತದೆ. ಬಿ. ಕೆಳಗಿನವುಗಳನ್ನು ಭೌತಿಕ ಮತ್ತು ರಾಸಾಯನಿಕ ಬದಲಾವಣೆ ಎಂದು ಕ್ರಮಪಡಿಸಿರಿ. ಎ. ಕಬ್ಬಿಣ ತುಕ್ಕು ಹಿಡಿಯುವಿಕೆ. ಬಿ. ನೀರಿನಲ್ಲಿ ಸಾಮಾನ್ಯ ಉಪ್ಪನ್ನು ಕರಗಿಸುವುದು. ಸಿ. ಮಂಜುಗಡ್ಡೆಯ ಕರಗುವಿಕೆ. ಡಿ. ಕಾಗದ ಮತ್ತು ಮರವನ್ನು ಸುಡುವುದು. ಉತ್ತರ: ಈ ಕೆಳಗಿನವುಗಳು ಭೌತಿಕ ಬದಲಾವಣೆಗಳಾಗಿವೆ. ಮಂಜುಗಡ್ಡೆಯ ಕರಗುವಿಕೆ, ನೀರಿನಲ್ಲಿ ಸಾಮಾನ್ಯ ಉಪ್ಪನ್ನು ಕರಗಿಸುವುದು. ರಾಸಾಯನಿಕ ಬದಲಾವಣೆಗಳು ಹೀಗಿವೆ: ಕಬ್ಬಿಣ ತುಕ್ಕು ಹಿಡಿಯುವಿಕೆ, ಕಾಗದ ಮತ್ತು ಮರ ಸುಡುವುದು..